ನಮಸ್ಕಾರ, ನನ್ನ ಹೆಸರು ಚಂದ್ರಕಲಾ ಪಾಟೀಲ್ ಅಂತೇಳಿ.
ನಮಸ್ಕಾರ.
ನಾನು ಶಿಕ್ಷಕರ ಮನದಾಳದ ಮಾತು ಅಂತ ಒಂದು ಕಾರ್ಯಕ್ರಮ ಮಾಡಕತ್ತೀನಿ. ಆ ಕಾರ್ಯಕ್ರಮಕ್ಕೆ ಸ್ವಾಗತ ರೀ ಸರ್. ತಮ್ಮ ಹೆಸರು?
ನನ್ನ ಹೆಸರು ವೀರೇಶ್ ಚಕ್ಕರ್ಸಾಲೆ ಅಂತ. ವೀರೇಶ್ ಚಕ್ಕರ್ಸಾಲೆ ಅಂತ.
ಯಾವ ಊರು?
ರಾಯಚೂರು ಜಿಲ್ಲೆ ಲಿಂಗಸುಗೂರು.
ತಾವು ಏನು ಕೆಲಸ ಮಾಡ್ತೀರಿ?
ನಾವು ಹೈಸ್ಕೂಲು, ಶ್ರೀ ಬಸವೇಶ್ವರ ಪ್ರೌಢಶಾಲೆ, ಲಿಂಗಸುಗೂರು.
ಹಾಂ ಸರ್, ತಾವು ಸ್ಕೌಟ್ ಗೈಡ್ನಲ್ಲಿ ಯಾವ ಹುದ್ದೆಯನ್ನು ಇದಾಗಿದೆ?
ನಮ್ಮದು ಸ್ಕೌಟ್ ಗೈಡ್ಸ್ನಲ್ಲಿ ಅಡ್ವಾನ್ಸ್ ಕೋರ್ಸ್ ಮುಗಿದಿದೆ.
ಸರಿ, ತಾವು ಈಗ ಬೀದರ್ಗೆ ಯಾಕೆ ಬಂದಿರಿ?
ಇಲ್ಲಿ ಕರ್ನಾಟಕ ಕಲ್ಯಾಣ ಕರ್ನಾಟಕ ಜಾಂಬೂರೇಟಿಗಾಗಿ ನಾವು ಸ್ಕೌಟ್ ಗೈಡ್ಸ್ ಮಕ್ಕಳನ್ನು ಕರ್ಕೊಂಬಂದಿದ್ದೀವಿ.
ಸ್ವಲ್ಪ ಎಷ್ಟು ಮಕ್ಕಳು ಸರ್?
ಟೋಟಲ್ 17 ಮಕ್ಕಳಿದ್ದಾವೆ, ನಾನು ಸಹಿತ.
ಸರ್, ಈಗ ಇದರಲ್ಲಿ ಭಾಗವಹಿಸಿರಲ್ಲ ಸರ್, ನಿಮ್ಗೆ ಏನು ಅನ್ನಿಸ್ತು? ಯಾವ್ಯಾವ ಚಟುವಟಿಕೆಯಲ್ಲಿ ಭಾಗವಹಿಸಿರಿ, ಏನೇನು ಮಾಡಿರಿ, ಎಷ್ಟು ದಿವಸ ಆಯಿತು ಬಂದು?
ನಾವು ಈಗ ಕೊನೆಯ ದಿವಸ, 5 ದಿವಸ ಕಾಲ ಇಲ್ಲಿ ಭಾಳ ಉತ್ತಮವಾದ ಒಂದು ಪರಿಸರದಲ್ಲಿ ಒಳ್ಳೆಯ ಒಂದು ಮಾಹಿತಿಯನ್ನು ಪಡ್ಕೊಂಡಿದ್ದೀವಿ. ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಉತ್ತಮವಾದ ಒಂದು ಮಾಹಿತಿಯನ್ನು ನೀಡಲಾಯಿತು.
ಸರ್, ತಮ್ಮ ಒಂದು ಜಿಲ್ಲೆಯಿಂದ ಯಾವ್ಯಾವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಮಕ್ಕಳು?
ನಮ್ಮ ಜಿಲ್ಲೆಯಿಂದ ಎಲ್ಲ ಚಟುವಟಿಕೆಯಲ್ಲಿ ಭಾಗವಹಿಸಿದರು. ನಮ್ಮ ರಾಯಚೂರು ಜಿಲ್ಲೆಯಿಂದ ಪ್ರಥಮವಾಗಿ ಯಾವುದು ವೈಭವ, ಜಿಲ್ಲಾ ವೈಭವದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಎರಡನೇ ದಿನ ಯಾವುದು?
ಜಾತ್ರೋತ್ಸವ.
ಜಾತ್ರೋತ್ಸವ, ನಂತರ
ಅಡ್ವೆಂಚರ್ಸ್,
ಅಡ್ವೆಂಚರು, ಆಮೇಲೆ ಇನ್ನೊಂದು ಪ್ರವಾಸ, ನಂತರ ಈ ವಿವಿಧ ಚಟುವಟಿಕೆಯಲ್ಲಿ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿ ಒಳ್ಳೆಯ ಉತ್ತಮವಾದ ಪ್ರತಿಕ್ರಿಯೆಯನ್ನು ಮಕ್ಕಳು ಪಡೆದುಕೊಂಡಿದ್ದಾರೆ, ನೀಡ್ಕೊಂಡಿದ್ದಾರೆ.
ಪ್ರವಾಸ. ಸರ್, ಅದರಲ್ಲಿ ಭಾಗವಹಿಸಿದಂಥ ಮಕ್ಕಳು ತಮ್ಗೆ ಏನಾದರೂ ಹೇಳಿದ್ದಾರೆ ಸರ್? ಸರ್, ನನಗೆ ಇದರ್ಲಿಂದ ಹಿಂಗಾಯ್ತು, ಇಷ್ಟು ಚಂದ ಆಯಿತು, ನನಗೆ ಇದರ್ಲಿಂದ ಈ ಕಲಿಕೆ ಆಯಿತು ಅಂತ ಏನಾದರೂ ವಿಷಯ ಹಂಚ್ಕೊಂಡಾರ ಸರ್?
ಒಳ್ಳೆಯ ಅಭಿಪ್ರಾಯವನ್ನು ಹೇಳಿದ್ದಾರೆ. ನಮಗೆ ಇದರಿಂದ ಒಳ್ಳೆಯ ಒಂದು ನಮ್ಮ ಪ್ರತಿಭೆಯನ್ನು ಹೊರಗಾಕಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಸಿಕ್ತು ಅಂತಕ್ಕಂಥ ಖುಷಿಯಲ್ಲಿ ಇದ್ದಾರೆ.
ಸರ್, ಮುಂದಿನ ಸಲ ಎಲ್ಲಿ ಜಾಂಬೊರೇಟ್ ಅಂತ ನಿಮ್ಗೆ ಏನಾದರೂ ಗೊತ್ತದ ಮಾಹಿತಿ?
ಗೊತ್ತಿಲ್ಲ ಮೇಡಮ್, ಗೊತ್ತಿಲ್ಲ.
ಮುಂದಿನ ಸಲ ಯಾದಗಿರಿ ಅವರು ವಹಿಸ್ಕೊಂಡಾರ ಸರ್. ಆ ಕಾರ್ಯಕ್ರಮದಲ್ಲಿ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ, ಮುಂದಿನ ದಿನಗಳಲ್ಲಿ ಕೂಡ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿ.
ಯಾದಗಿರಿ.
ಇಲ್ಲಿ ಇವತ್ತು ಬಂದಂಥ ನನ್ನ ಎಷ್ಟೋ ಜನ ಶಿಕ್ಷಕರಿಗೆ, ಮಕ್ಕಳಿಗೆ, ಅಧಿಕಾರಿಗಳನ್ನು ಸಂದರ್ಶನ ಮಾಡಿದಾಗ ಒಳ್ಳೆಯ ಒಂದು ಅಭಿಪ್ರಾಯವನ್ನು ಅವರು ಹೇಳ್ಕೊಂಡಾರೆ ಸರ್. ಯಾಕೆಂದರೆ ಇಲ್ಲಿ ಇರುವಂಥ ಒಂದು ಕಲಬುರಗಿ, ಬೀದರ್ ಜಿಲ್ಲೆಯ ಒಂದು ಸ್ಕೌಟ್ಸ್ ಗೈಡ್ಸ್ ತಂಡದ ಹಿರಿಯ ನಾಯಕರೆಲ್ಲರೂ ಕೂಡಿ ತುಂಬ ಚೆನ್ನಾಗಿ ಒಂದು ಕೆಲಸ ಮಾಡಿದ್ದಾರೆ. ಈ ಒಂದು ಸಂದೇಶ ಈ ಮೂಲಕ ಇಡೀ ನಮ್ಮ ಕರ್ನಾಟಕಕ್ಕೆ ಹರಡಲಿ ಅಂತ ಹೇಳುತ್ತಾ, ತಾವು ತಮ್ಮ ಒಂದು ಅಮೂಲ್ಯ ಸಮಯ ಕೊಟ್ಟು ತಮ್ಮ ಮನದಾಳ ಮಾತನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಸರ್.
ಧನ್ಯವಾದಗಳು, ತಮಗೂ ಕೂಡ ಧನ್ಯವಾದಗಳು.